ನಮಸ್ತೆ ವೀಕ್ಷಕರೇ, ಇವತ್ತಿನ ದಿನ ಒಬ್ಬರು ಕಸ್ಟಮರ್ಗೆ ಲೋಡಿಂಗ್ ಇತ್ತು. ಎಲ್ಲ ಅವ್ರು ಆನ್ಲೈನಲ್ಲೇ ನೋಡಿದ್ರು, ಆರ್ಡ್ರ್ ಕೊಟ್ಟಿದ್ದಾರೆ. ಈ ಥರ ಒಂದು ವೆಹಿಕಲ್ ಅರೇಂಜ್ ಮಾಡಿ ನಾವು ಗಿಡಗಳನ್ನ ತುಂಬಿಕೊಡ್ತಾ ಇದ್ದೀವಿ. ಸೊ ಮೊದಲನೇದಾಗಿ ನಾವು ಭಾಗ್ಯ ನುಗ್ಗೆ ಗಿಡಗಳನ್ನ ತುಂಬ್ತಾ ಇದ್ದೀನಿ. ಇದೆಲ್ಲ ಬಂದು ಮೋಸಂಬಿ ಗಿಡಗಳು, ಇದೆಲ್ಲ ರೆಡ್ ಬೆಟ್ಟದಲ್ಲಿ. ಇವರು ಬಂದು ನಮಗೆ ರೆಗ್ಯುಲರ್ ಕಸ್ಟಮರು, ಆರ್ಡ್ರುಗಳನ್ನ ಕೊಡ್ತಾನೆ ಇರ್ತಾರೆ. ಇದು ನೋಡ್ಬೋದು ನೀವು, ಮಲ್ಬೆರಿ ಅಲ್ಲೆಲ್ಲ ಫ್ರೂಟಿಂಗ್ ಆಗಿರೋಂಥದ್ದನ್ನೇ. Seedling butter fruit, grafted butter ಫ್ರೂಟನ್ನು ಹೇಳಿದ್ದಾರೆ ಆರ್ಡ್ರಿಗೆ. ಪ್ಯಾಷನ್ ಫ್ರೂಟ್ ಜ್ಯೂಸ್ ಹಣ್ಣು, Papaya, red lady papaya,
Taiwan light pink ಸೀಬೆ ಗಿಡಗಳು.
ಟೀಕು ಆರ್ಡ್ರ್ ಕೊಟ್ಟಿದ್ದರು, ಟೀಕನ್ನು ಲೋಡ್ ಮಾಡ್ತಾಯಿದ್ದೀವಿ. ಇದಾದಮೇಲೆ ನೆಕ್ಸ್ಟು ತೆಂಗು ಆರ್ಡ್ರ್ ಕೊಟ್ಟಿದ್ದಾರೆ, ತೆಂಗು ಲೋಡ್ ಮಾಡ್ತೀನಿ. ಸೊ ನಿಮಗೆ ನಮ್ಮ ನರ್ಸರಿಗೆ ಬಂದರೆ ಎಲ್ಲ ಥರದ ಗಿಡಗಳನ್ನು ಸಿಗುತ್ತೆ. All plants at one place ಅನ್ನೋ ಥರ. ಬರೀ ತೆಂಗೊಂದೇ ಅಂತಲ್ಲ, ಎಲ್ಲ ಥರದ ಹಣ್ಣಿನ ಗಿಡಗಳು, ಸ್ಪೈಸಸ್ ಗಿಡಗಳು, ಸೀಬೆ ಗಿಡಗಳು, ಶೋ ಗಿಡಗಳು, ಹೂವಿನ ಗಿಡಗಳು. ಸೊ ಬಲ್ಕಲ್ಲಿ ಯಾರೇ ತಗೊಂಡ್ರು ಅವ್ರಿಗೆ ರೇಟು ಡಿಸ್ಕೌಂಟ್ ಇರುತ್ತೆ. ಸೊ ಯಾರಿಗಾದ್ರೂ ಏನಾದರೂ ಆನ್ಲೈನಲ್ಲೇ ಬೇಕಿತ್ತು ಅಂದರೆ ಆರ್ಡ್ರು ಜಸ್ಟ್ ಒಂದು ಕಾಲ್ ಮಾಡಿದ್ರೆ ಸಾಕು, ವೆಹಿಕಲ್ ಅರೇಂಜ್ ಮಾಡಿ ಈ ಥರ ಜಾಸ್ತಿ ಬಲ್ಕಲ್ಲಿದ್ದರೆ ಕ್ವಾಂಟಿಟಿ ಲೋಡ್ ಮಾಡಿ ಕಳಿಸ್ತೀವಿ. ಇಲ್ಲ ಅವ್ರಾಗ ಅವರೇ ಇಲ್ಲೇ ಬಂದ್ರೂ ಸಹ ತೊಗೊಂಡೋಗ್ಬೋದು. ಸೊ ಯಾವುದೇ ರೀತಿ ಗಿಡಗಳು ಬೇಕಿತ್ತು ಅಂದರೆ ಅರುಣ್ ನರ್ಸರಿನ ಸಂಪರ್ಕಿಸ್ಬೋದು. Thank you.